Hi, welcome to Mamatha Kannada cooking channel. ಇವತ್ತಿನ ವಿಡಿಯೋ ಬಂದು ಮುದ್ದೆನ ಯಾವ ರೀತಿ ಮಾಡೋದು ಅಂತ ತಪ್ಪಲೆಯಲ್ಲಿ. ಮೊದಲನೇದಾಗಿ ನಾನು ಆಗಲೇ ಚೊಂಬು ತೋರಿಸಿದ್ನಲ್ಲ, ಅದರಲ್ಲಿ 3 ಚೊಂಬನ್ನು ನೀರು ಹಾಕ್ಕೊಂಡು ಸ್ಟವ್ ಹಚ್ಚಿ ಸ್ಟವ್ ಮೇಲೆ ಈ ಥರ ಸ್ವಲ್ಪ ಹಸಿಟ್ಟು ಉದುರಿ ಅದು ಮೇಲೆ ಬರೋಗಂಟ ಉಬ್ಬರೋಗಂಟ ಕಾಯ್ತಾಯಿದ್ದೀನಿ. ನೆಕ್ಸ್ಟ್ ಈಗ ಇದೇ ಪ್ಲಾಸ್ಟಿಕ್ ಬೌಲಲ್ಲಿ ನಾನು ಹಸಿಟ್ಟನ್ನು ಹುಯ್ಕೊಂಡಿದ್ದೀನಿ ಒಂದು. ನೀವು ಇದನ್ನು ಈ ಥರ ತಿರುಗಿಸ್ಕೊಂಡು ಬೇಕಾದ್ರೆ ಮೆಸರ್ಮೆಂಟ್ ನೋಡಿಕೊಂಡು ನೆಕ್ಸ್ಟು ಇನ್ನೂ ಸ್ವಲ್ಪ ಹಸಿಟ್ಟು ಬೇಕು ತೆಳುವಾಗಿದೆ ಅಂದಾಗ ಇನ್ನೂ ಒಂದೆರಡು ಬೌಲನ್ನು ಹಾಕ್ಕೋಬೋದು. ನಾನು ಮೊದಲನೇದಾಗಿ ಇಲ್ಲಿ ನಾನು ಒಂದು 6 ಮುದ್ದೆನ ಮಾಡ್ತಿದ್ದೀನಿ. 6ರಿಂದ 7 ಮುದ್ದೆ ಅಂದ್ಕೋಬೇಕು. ಮಕ್ಕಳೆಲ್ಲ ಸೇರಿಸಿ ನಮ್ಮ ಮನೇಲಿ 8 ಜನ ಇದ್ದೀವಿ. ಅದ್ರಲ್ಲಿ ನನ್ನ ಮಗಳು ತುಂಬ ಚಿಕ್ಕವಳು, ಅವಳೇನು ತಿಂದರೆ ಒಂದೇ ಒಂದು ಚಿಕ್ಕು ತಿಂತಾಳೆ ಅಷ್ಟೇ. ಅದಕ್ಕೆ ನಾನು ಒಂದು 6ರಿಂದ 7 ಮುದ್ದೆನ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಥರ ಎಲ್ಲ ಹಸಿಟ್ಟು ಊದಾದ್ಮೇಲೆ ಇದನ್ನು ನಾನು ಕೆಳಕ್ಕೆ ಎತ್ಕೊಂಡು ಕಾಲಲ್ಲಿ ಈ ಥರ ಮಾಡಿಕೊಂಡು ಹೊಂದ್ಸ್ಕೊತೀನಿ ಚೆನ್ನಾಗೆ. ಸ್ವಲ್ಪನೂ ಗಂಟು ಬರಲ್ಲ ನೋಡಿ. ಈ ಥರ ಎಲ್ಲ ನೀಟಾಗಿ ಅಮ್ಕಿ ಸಖತ್ತಾಗಿರುತ್ತೆ. ಮುದ್ದೆ ಮಾಡೋದು ಒಂದು ಕಲೆ ನೋಡಿ. ಚೂರು ಕೈಗೆ ಅಂಟಲ್ಲ. ತವ ಮಾಡ್ಕೊಂಡು ಈ ಥರ ಇದು ಮಾಡಬೇಕು. ಬೆಂದೈತಾ ಬೇಯಲ್ವಾ ಅನ್ನೋದೇ ಗೊತ್ತಾಗ್ಬಿಡುತ್ತೆ. ಕೈಗೆ ಅಂಟಿದ್ರೆ ಅದು ಬೆಂದಿಲ್ಲ ಅಂತ. ಏನಾದ್ರು ಹಿಟ್ಟಿನ ಹೆಸ್ರು ಕುದಿಯೋದಕ್ಕೆ ಮುಂಚೆನೇ ನೀವೇನಾರು ಹಸಿಟ್ಟನ್ನು ಊದ್ರೆ ಅದು ಮುದ್ದೆ ಚೆನ್ನಾಗಿ ಬರಲ್ಲ ನೋಡಿ. ನಾನು ಚೆನ್ನಾಗಿ ಹೊಂದ್ಸ್ಕೊಂಡಾದ್ಮೇಲೆ ಈಗ ಹಸೆಕಲ್ ಮೇಲೆ ಮುದ್ದೆನ ಕಟ್ತಾಯಿದ್ದೀನಿ. ಎಷ್ಟು ಸಖತ್ತಾಗಿ ಬರುತ್ತೆ ಗೊತ್ತಾ, ಹಸೆಕಲ್ ಮೇಲೆ ತುಂಬ ನೈಸಾಗಿ ಬರುತ್ತೆ. ಪ್ಲೇಟ್ಗಿಂತನೂ ನನಗೆ ಹಸೆಕಲ್ ಮೇಲೆ ಕಟ್ಟೋದಕ್ಕೆ ತುಂಬ ಇಷ್ಟ ಆಗುತ್ತೆ ನೋಡಿ. ಇಷ್ಟು ಮುದ್ದೆ ಆಗಿದೆ. ಪುಟ್ ಪುಟಾಣಿ ಮಕ್ಳಿಗೆ ಚಿಕ್ಕ ಚಿಕ್ಕದು ಕಟ್ಟಿದ್ದೀನಿ, ಇನ್ನು ಮಿಕ್ದವ್ರಿಗೆ ದೊಡ್ಡವ್ರಿಗೆಲ್ಲ ಸ್ವಲ್ಪ ದಪ್ಪದಾಗಿ ಕಟ್ಟಿದ್ದೀನಿ. ನೋಡೋಣ ಈಗ ಟೇಸ್ಟ್. ನೀವೇನಾದರೂ ಈ ಉಪ್ಸಾರು ಮಾಡ್ಕೊಂಡಿದ್ದೀನಿ ನಾನು, ಇದ್ರದ್ದು ಖಾರ ಮತ್ತು ಉಪ್ಸಾರನ್ನು ಯಾವ ರೀತಿ ಮಾಡೋದಂದ್ರೆ ಲಿಂಕ್ ಬೇಕು ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೆ ಬಾಂಡಿಯಲ್ಲಿ ಮಾಡುವಂಥ ಮುದ್ದೆ ಸರಿನಾ ತಪ್ಪಾ ಅನ್ನೋದು ಕೂಡ ವೀಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಇಲ್ಲ I card ಹಾಕಿರ್ತೀನಿ, ಮೇಲೋಗಿ ಚೆಕ್ ಮಾಡಿ. ನನ್ನ ವೀಡಿಯೋ ನೋಡೋದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.